ಹಾಯ್ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. Lakshmi sutagatti YouTube ಚಾನಲ್ಗೆ ಎಲ್ರಿಗೂ welcome. Guys, ಏನಪ್ಪ ಮ್ಯಾಟರ್ ಅಂತಂದ್ರೆ, ಇವತ್ತು ನಾನಂತೂ ಮನ್ಯಾಗ ಕುಂತೀನಿ ರೀ ಗೈಸ್. ಎಲ್ಲ ತಿರುಗಾಡಿ ಅಡ್ಡಾಡ್ಕ್ಯಾರ ನಿನ್ನೆಲ್ಲ ಶಾಪಿಂಗ್ ಗಿಪಿಂಗ್ ಎಲ್ಲ ಮುಗಿಸ್ಕೊಂಡಿವ್ರಿ. ಇವತ್ತಂತೂ ಮಸ್ತ್ ಒಂದು 10 ಗಂಟೆ ಮಟ್ಟ ಮಕ್ಕೊಂಡು ನಿದ್ದೆ ಹೊಡೆದ್ಕಾರ ಈಗ ಎದ್ದು ಕುಂತೀನಿ.
Congratulation brother.
Guys, ಆರಾಮದಿರಿ ಅಂತ ಅನ್ಕೋತೀನಿ ರೀ. ಅದಕ್ಕಿಂತ ಮುಂಚೆ ನಿಮ್ಗೊಂದು ಮ್ಯಾಟ್ರ್ ಹೇಳ್ಬೇಕು ರೀ ನಾನು. ನನ್ನ ಫೋನ್ ಹೊಡೆದು ಬಿಟ್ಟೈತ್ರಿ.
ಇದು ಆಕ್ಚುಲಿ ಚೆನ್ನಾಗಿರೋ.
ನೋಡ್ರಿ, ಇಲ್ಲಿ ಮ್ಯಾಲಿನ ಗ್ಲಾಸ್ ಎಲ್ಲ ಹೊಡೆದು ಬಿಟ್ಟೈತ್ರಿ. ಅದಕ್ಕೆ ಹೊಸದು ಹೋಗಿ ಗ್ಲಾಸ್ ಹಾಕ್ಸ್ಕೊಂಬರ್ಬೇಕ್ರಿ ಸಂಜೆಗೆ. ಮತ್ತು ಹಂಗೆ 4 ದಿನ ಆಗಿತ್ತು ರೀ ಫೋನಿನ ಕವರ್ ಆರ್ಡ್ರ್ ಮಾಡಿದ್ದೆ ರೀ. ನಮ್ಮ ಅವ್ವ ಗೊತ್ತಿಲ್ಲ, ಗೊತ್ತಾರ ಮತ್ತೆ ಕಾಲ್ ಮಾಡ್ಕೊಂಡು ಹೊಡಿತಾಳೆ ರೀ. ನಿನ್ನೇನ ಅಂದ್ಬಿಟ್ಟೇನಿ ರೀ ಗೈಸ್. ಆಕಿಗೆ ಹೇಳ್ದೆ ಶಾಪಿಂಗ್ ಮಾಡ್ಕೊಂಬಂದ್ರೆ ಅದಕ್ಕೂ ಒಂದಿಟ್ಟು ತುಬುಕ್ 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 ಅಂತ ಉಗಿಸ್ಕೊಂಡ್ರಿ. ಈಗ ಕವರ್ ಒಂದು ಥರ ಕಳ್ಸೀನಿ, ಸಾರಿ ಥರ ಕಳ್ಸೀನಲ್ರಿ, ಆರ್ಡ್ರ್ ಮಾಡೀನಿ ಬರಾಕತ್ತೈತಂತ ಫೋನ್ ಹಚ್ಚಾರ ಅವರು ಅಣ್ಣಾರು. ಬಂದ ಮ್ಯಾಲೆ ಅದು ಡೆಲಿವರಿ ಆತದ, ಅವಾಗ ರಿಯಾಕ್ಷನ್ ಹೆಂಗಿರ್ತೈತೆ ಗೊತ್ತಿಲ್ಲ ರೀ ಗೈಸ್ ನಂಗೆ. ಹಾಂ, ಫೋನ್ ಬಂತ್ರಿ ಮತ್ತೆ. ಹಲೋನ, ಹಾಂ ಬಂದ್ರಿ, ಹಾಂ ಆಯ್ತು ಆಯ್ತು ಬರ್ರಿ, ಕಳಿಸ್ತೀನಿ ರೀ. ಹಾಂ ಗೈಸ್, ಆರ್ಡರ್ ಬಂದಿದ್ರಿ, ಕೆಳಗದಾರಂತ. ನಾ ಹೋಗಿ ಪಟ್ಟನ ಮೊಬೈಲ್ ಕವರ್ ತೊಗೊಂಬಂದ್ಬಿಡ್ತೀನಿ ರೀ ಗೈಸ್. ವಾರೇ ವಾ, ನನ್ನ ಕಲರ್ ಐತಿ. ಏನು ನೋಡತಿ? ನಾನೇನು ತೋರ್ಸೋದಿಲ್ಲ ಮರೆ. ಎದಕ್ಕೆ ನೋಡತಿ, ಎದಕ್ಕೆ ನೋಡತಿ ಅಂದೆ? Guys, this was person guys.
ವಾದ ವಾದ
ಚಿಕ್ಕ ಚಿಕ್ಕ ಚಿಕ್ಕ. ಅರೆ ವಾ, ಫೋನ್ ಕವರ್ ಮಸ್ತ್ ಐತಿ. ತೆಗೆದ್ಕಾರ ಮಸ್ತ್ ಹಾಕೊಂಡ್ರ.
ಏನಿದೆ ಏನಿದೆ?
ಕಣ್ ಕಾಣಿಸ್ತದಿಲ್ಲ, ಫೋನಿನ ಕವರ್ ಐತದ.
ನಂಗೂ ಆರ್ಡರ್ ಮಾಡ್ಬೇಕೀಗ.
ನಿಂಗ ರೊಕ್ಕ ಕೊಡ.
ರೊಕ್ಕ ನಿನ್ ಕಡೆ ಅದ ಇಲ್ಲ?
ಹರ್ದಿ ಭಾವ ಕೊಡದ.
ಅರ್ಧಾಗಿತ್ತಾನೆ.
ಅಯ್ಯ ಅಯ್ಯೋ,
ಆಯ್ತಾನ, ಮತ್ತೆ ನನಗೂ ಆರ್ಡರ್ ಮಾಡ್ಬೇಕೀಗ.
ಕೊಡು, ಮುಚ್ಕೊಂಡು ಇಡು ಇಲ್ಲಿ.
ಆಗುದಿಲ್ಲ.
ಹಾಂ, ಕೊಡ್ತಾನೆ ಇಡು.
ಕೊಡ್ಬೇಕಾ?
ಅಣ್ಣ, ಈಗ ಜಸ್ಟ್ ಒಂದು 5 ನಿಮಿಷ ಕೊಟ್ಟ ಬಿಡ್ತಾನೆ ಇಡು.
ಹಾ, ಈಗ ಫೋನ್ ಕೊಡ ಹತ್ತ.
ಕೊಡ್ತಾನೆ ಇಡಲ್ಲ.
ನಿನ್ ಮ್ಯಾಲ ನಂಬಿಕೆ ಇಲ್ಲ ನನಗ.
ಯವ್ವಾ
ಹರ್ತಿ.
ನಿನ್ನ ಖಾಲಿ ಮಾಡ್ತಿದ್ದಲ್ಲ, ಖಾಲಿ.
ಅಯ್ಯೋ ಅಣ್ಣ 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 ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ ಇಲ್ಲ.
ಹಾಸ್ಪಿಟ್ಲ್ಗಮ್ಮ, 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 ಹಾಸ್ಪಿಟಲ್.
ನಾನು
ಖಾಲಿ ಮಾಡ್ತಾರ ಕೊಡಲ್ಲ. ಅರೆ ಬೇಡ, 300 ರೂಪಾಯಿ ನಿನ್ನ ಖಾಲಿ ಮಾಡ್ತಾರ ಕೊಡ.
ಮತ್ ನನಗೂ ಆರ್ಡರ್ ಮಾಡ್ತಿಲ್ಲ.
ಮಾಡ್ದೆ.
ಅಯ್ಯೋ ಮಾಡ್ಲಿಕ್ಕಂದ್ರೆ ನೋಡಿ ಹಾರ. ಅಲ್ಲಿ ಹೊರಗೆ ಬರ್ತಾರ ಮತ್ತ.
ಅಣ್ಣ.
ನಂಗೆ ನಗೆ ಬರಾಕತ್ತೈತೆ. ಆಯ್ತು.
ಅಯ್ಯೋ, ನಿನ್ನ ಖಾಲಿ ಬೀಳ್ದ ಕೊಡಲ್ಲ.
ಮತ್ತೆ ಆರ್ಡರ್ ಮಾಡ್ಬೇಕು ಅಥವಾ ಆರ್ಡರ್ ಮಾಡಿ, ಆರ್ಡರ್ ಮಾಡಿ.
ಮಾಡ್ತಿ.
ಇದನ್ನು ಹೋಗಿತ್ತಳ ಮತ್ತೆ ಆರ್ಡರ್ ಮಾಡಿ, ಆರ್ಡರ್ ಮಾಡು, ಆರ್ಡರ್ ಮಾಡು.
ಕವರ.
ಕೊಡ್ತೀನವಾ, ಆರ್ಡರ್ ಮಾಡಿ.
ಕೊಡಗಿಲ್ಲ ಒಂದು ಹೇಳ ನನಗೆ.
ಹರಿತಾ ಮಾಡ್ದ ಮತ್ತೆ ಪಟ್ಟ. ಬಾ ಮುಚ್ಚ, ಆರ್ಡರ್ ಮಾಡು.
ಬಾಯ ಮನುಷ್ಯ ಹೆಂಗಾರ ನೋಡ್ಬೇಕು.
ನಂಗೆ ಗೊತ್ತಾ? ಇಲ್ಲ ಆಯ್ತು ನೋಡ, ಇದು ಆರ್ಡರ್ ಮಾಡಿ ನಂಗೆ.
ನಾ ಮಾಡ್ತೀನಿ ಕೊಡ, ರೊಕ್ಕ ಕೊಡು ಮತ್ತೆ.
ನನ್ನ ಕಡೆ ಎಲ್ಲದಾವ ರೊಕ್ಕ, ನಿನ್ ಕಡೆ ಇರ್ತಾವಲ್ಲ.
ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ನನಗೆ ಕೊಡಿ ರೊಕ್ಕ ಕೊಡು.
ಹಾಂ, ಹರಿತಾವ ನಂಗೆ. ಅಯ್ಯೋ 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 ಅಯ್ಯೋ, ನಮಗೂ ಮಾಡಕ್ ಬರ್ತಾವ ನಾಟಕ.
ನನಗೆ ಖಾಲಿ ಬಿಡ್ದು ಕೊಡು.
ಏ ಸರಿ ಅಣ್ಣ, ಖಾಲಿ ಎಲ್ಲಿ ನಂಗೆ ಆರ್ಡರ್ ಆರ್ಡರ್ ಮಾಡಿ.
ಕೊಡ. ಕೊಡ.
ಅವಂಕ ಓದ್ ಕೊಡ್ತೇವೆ ಮತ್ತೆ.
ನಿನ್ನ ಮತ್ತೆ ದನ ಕೊಡ್ದಂಗೆ ಹೊಡಿತೀನಿ, ಸುಮ್ಮ ಕೊಡ ಹೇಳ್ತಾನೆ.
ಇಟ್ಟು ಕೊಡು.
ಏನ ಲಾಗ್ ಮಾಡ್ಬೇಕಂತ ಯಾಕಾರ ಕುಂತಿದ್ವಿ ಜ ನಾವು ಏನು ಏನು ಪಾಪ ಮಾಡೀವಿ ಗೊತ್ತಾಗ್ಲಾಗೈತೆ ಗೈಸ್.
ಒಂಡಿ ಒಂಡಿ ಏನ?
ಹಾಂ, ಏನೇನು ಏನು ಹೇಳ್ದ? ಎಲ್ಲಿ ಅಡ್ಗೆ ತಿನ್ನದ ನೋಡ್ರಿ ಗೈಸ್. ಈಗ ಮೊಬೈಲ್ ಸಂಬಂಧ ಜಗಳ ಅಡ್ಕೆ ಕುಂತಾರ್ರಿ. ಆ ಹಳೆ ಕವರ್ ಇಟ್ಕೊಂಡನ್ರಿ ಗೈಸ್. ಈಗ ನನ್ನ ಫೋನಿಂದ ಹೊಸ ಕವರ್ ಇಟ್ಕೊಂಡೇನೆ.
ಯಾವ ಎಲ್ಲಿ?
ಎಲ್ಲದ ಒಣಗಿದ್ದು ಒಗ್ದ ನೋಡು.
ಒಣಗಿ ತಿನ್ನಾಕತ್ತೈತಿಲ್ಲ, ಒಕ್ಕಟ ಗೊತ್ತಿಲ್ಲ.
ಅಗಲ ಬಿಡ್ಲ ಅವ್ನು ತಿನ್ನಕ.
ಒಣಗಿಡಿ ಎಲ್ಲಿ?
ಏ, ಏನು ಬೇಕು? ನೀರ ಮಗ ಗಂಟ ಹಾಕೊಂಡ್ ಕೂತಿ.
ನಂಗೆ ಏನು ಬೇಡ.
ಒಗದ್ ಯಾಕಲ್ಲ ನೋಡಿದ್ರ ನನ್ನ ಕವರ್ ನೋಡ್ರಿ ಹೆಂಗೆ ಹೋಗದ ನಾನು ಬಾಯ್ಲೆ. ಗೈಸ್, ಚಿಂತೆ ಹೆಚ್ಚಾಗೈತಂದ್ರಿ ಗೈಸ್. ಏನಪ್ಪ ಅಂತಂದ್ರೆ ಆರ್ಡ್ರ್ ಮಾಡಿದ್ದು ಇನ್ನೂ ನಮ್ಮವ್ವ ಆರ್ಡ್ರ್ ಮಾಡಿ ಅವ್ವ ನೋಡಿದ ಕವರ? ಹಾಂ, ನೋಡಿದ? ನೋಡಿಲ್ಲಲ್ಲ. ಬಂದ ಆರ್ಡ್ರ್ ಮಾಡಿದ್ ನೋಡ್ರ ಚಪ್ಪಲಾರ ಕೊಳ್ಳಾಗ ಡಿಂಗ್ ಚಿಕ್ಕ ಡಿಂಗ್ ಚುಕ್ಕು ಡಿಂಗ್ ಚಿಕ್ಕಿ ಡಿಂಗ್ ಚಿಕ್ಕಿ. ಗೈಸ್, ಒಬ್ಬಂಟಿ ಪಿಸಾಚ ಆಗ್ಬಿಟ್ಟಿನಿ ಗೈಸ್, ಒಬ್ಬಂಟಿ ಪಿಸಾಚ ಆಗ್ಬಿಟ್ಟಿನಿ ಗೈಸ್ ನಾನು. ಯಾರು ನಿನಗೆ ಜೋಗಿ, ಹೆಜ್ಜೆ ಹೆಜ್ಜೆ ಕಾದೋಳು, ಕರಿ ಮುಖ ಮಾಡ್ಕೊಂಡು ಒಂಟೋಳೆ ನೋಡಿ ಗೈಸು ಜೋಗಿ. ಎಲ್ಲ ಅಲ್ಲಿ ಅಂದ್ರೆ ಈಕಿ ನೋಡ್ರಿ ಇಲ್ಲಿ ಮಕ್ಕೊಂದಲ್ರಿ ಗೈಸ್. ಯಾಕೆಂದ್ರೆ ಮಕ್ಕೊಂಡು ನಿದ್ದೆ ಹೊಡ್ಯಾಕತ್ತಾಳ. ಯಾಕ ಏನಾತ ಏನಾತ?
ಏನಿಲ್ಲ.
ಎಲ್ಲರಿಗೆ ತಿನ್ನತ್ತೆ? ವಯಸ್ಸು ಎಷ್ಟು ನಿನಗೆ? ಹಾಂ, ಎಲ್ಲರಿಗೆ ತಿಂದಾರ, ಎಲ್ಲರಿಗೆ ತಿಂದಾರ.
ಅದಕ್ಕೆ
ಏನಾಗಲ್ಲ ಕಸ ಬಾರಿಗೆ ಅನ್ನೋದು ಎಲ್ಲರಿಗೆ ತಿಂದಾರ. ಹಾಂ, ಈಗ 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 ಎಲ್ಲರಿಗೆ ತಿನ್ನಕಂತಿ. ಹಾಂ, ಈಗ ಎಲ್ಲರಿಗೆ ತಿನ್ನಕಂತಿ.
ಏನ್ ನೀ ತಿನ್ನಾಗ ಮಾಡತ್ತಿಲ್ಲ.
ನಾ ತಿನ್ನಂಗಿಲ್ಲ ಇಂಥ ಎಲ್ಲ ತಿನ್ನಬಾರ್ದು. ಸಣ್ಣ ಮಕ್ಕಳು ಶಾಣೆ ಆಗ್ಬೇಕು ಆತ.
ಇವ ಚಿಂತೆ ಅಂದ್ರೆ ನಿಂಗೇನಾತ ದೋಸ್ತ?
ನಳ ತುಂಬ್ಸಾತೇನೆ, ನಂಗೇನು ಚಿಂತಿಲ್ಲ.
ಇವ ನಳ ಹಿಡಿಯತನಂದ್ರಿ. ಹಾಂ ನೋಡ್ರಿ ಗೈಸ್, ನಮ್ಗೆ ನೀರು ಬಿಟ್ಟಾರಿ ಗೈಸ್, ಸಣ್ಣಗೆ ನೀರು ಬಿಟ್ಟಾರಿ. ಈ ಪಾಪಿ ದುನಿಯಾ ಹಾಲು ಜನರ ಬೆಕ್ಕವ್ವ ಬಂದಾಳೆ ಗೈಸು. ಯಾರೋ ನನಗೆ ನೀನು ಜೋಗಿ. ಇದು ನಿನ್ರಿ ನಮ್ಮ ಮನ್ಯಾಗ ಚಿಕನ್ ಮಾಡಿದ್ವಿ ರೀ. ಚಿಕನ್ ಮಾಡಿದಾಗ ಏನು ಮಾಡೈತಿ, ಮ್ಯಾಲೆ ಒಂದು ಕಿಟಕಿಯಿಂದ ಹಾರ್ಕ್ಯಾರ ಒಳಗೆ ಬಂದ್ಕಾರ ಕಚುಮ್ ಕುಚುಮ್ ಕಚುಮ್ ಕುಚುಮ್ ಅಂತ ಚಿಕನ್ ಪೀಸ್ ತಿನ್ನಾಕತ್ತಾಳ್ರಿ. ಬೊಬ್ಬನ ಅವ್ರು ಬೊಬ್ಬನ ಅದು ಎಲ್ಲೆಲ್ಲ ಅಲ್ಲಿ ಮೇಲೆ ಐತೆ ಅಡಿಗೆ ಮನೆ. ಹಾಯ್ ಹೇಳು, ಹಾಯ್ ಹಾಯ್ ಅದಿರಿ ಅಂತ ಕೇಳು, ಆರಾಮದಿರಿ ಕೇಳಲ್ಲ. ಸಾರಿ ಗೈಸ್, ನಿಮ್ ನೋಡಿ ನಾಚಾಕತ್ತಾಳ್ರಿ ನಮ್ಗೆ. ನನ್ನ friend I love you, I love you ಹೇಳು.
ಯಾಕಣದ? ಅಯ್ಯೋ ಮರಿ ಹಾಕತ್ತಂತದ.
ಗೊತ್ತೈತಿ.
ಎಲ್ಲ ಐಕೈತಿ.
ಅಯ್ಯೋ ಹೊಟ್ಟೆಲಿ ಐತಂತದ.
ಭಾಳ ಹೊಟ್ಟಿಲ್ ಐತಿ ಅದು.
ಏ ಹಂಗ ಹೋಗಿ ಬಾರ್ ತಡಿಯ.
ಸರಿ ಓ ತಾಯಿ ಸರಿ.
ಅಲ್ಲಿ ನೋಡಿ ನಿನ್ ಮೈ ಮ್ಯಾಲ ನೋಡುದ ಕೂದ್ಲಾದ್ರು ಈ ಬಿಡಲ್ಲ ಅಲ್ಲೇ.
ಹ್ಞೂ ನೋಡ್ರಿ ಬೇಕಿಂತ ಜಗಳಕತ್ರಿ.
ಯಾವ ಕಡೆ ಯಾಕೆ ನೋಡು ಬಂದ್ ನೋಡ್ದೆ.
ಹಾಂ ನೋಡಾತೇನೆ ನೋಡಾತ.
ಮನ್ಯಾಗ ಹೋಗಿ ಸಾಕು ಅಂತ.
ಇದೊಂದ್ಸಲ ಸಾಕ. ಏನು ಮಾಡ್ತೇನೆ ಮರಿ ನೀವು ಹೊಟ್ಲೆ ಐತನ?
ನೋಡ್ರಿ ನನ್ನ ಸೈಕಲ್ ನೋಡ್ರಿ, ಇಲ್ಲಿ 1.5 ವರ್ಷ ಆತ್ ನೋಡ್ರಿ, ತಂದ ಹೆಂಗೈತೆ ಹಂಗೈತ್ರಿ. ನಾ ಹೊಡೆದಾಡೋದಿಲ್ರಿ ಜಾಸ್ತಿ.
ಇಲಿ ಪಲಿ ತಿಂದ ಮಸ್ತಿಗೆ ಮಕ್ಕಳಿಗೆ ಆಹಾರ ಮಾಡುತ್ತೆ ಹೊಟ್ಟೆ.
ಗೈಸ್ ಅಲ್ಲಿ ನೋಡ್ರಿ ಗೈಸ್, ಮನೆ ಒರ್ಸಾಕತ್ತಾರೆ ಅಷ್ಟೇ ರೀ. ನಡಕ್
ಅವ ರಿಂಗ್ ಲೈಟ್ ಬಂದ್ ಮಾಡದ ಅಲ್ಲೆಲ್ಲ ಎದ್ರಿಂದ ಐತ್ ನೋಡ.
ಮುತ್ತು ಕೊಟ್ಬಿಡು ಹೋಗಲ್ಲೇ, ಲಿಪ್ ಕಿಸ್ ಕೊಟ್ಬಿಡು ಹೇಳ್ತೀನಿ.
ಅದ್ರ ಮೂಗು ಬಾಯ್ ಬಾಯ್ ಅದ್ರ ಮೂಗು ಚೆನ್ನಾಗಿ ಹೆಂಗೈತವ?
ಯಾರೋ ನಿಮ್ಮ ಗಂಡ ಎಲ್ಲಿ ಎಲ್ಲಿ?
ಅದ್ರ ಗುಣ ಚಲೋ ಇತ್ತಂದ್ರ ನಾ ಮನಿ ಬಿಟ್ಟು ಹೊರಗೆ ಕಳಿಸ್ತಿರ್ತೀನಿ ನಾನು.
ತಿನ್ನೋದು ಹೋಗೋದು, ತಿನ್ನೋದು ಹೋಗೋದು.
ಅದೊಂದ ಇಲಿ ತಂದ ಮಕ್ಕಳಿಗೆ ಹಾಕ್ತದ ಹಲಸಿ ಹಾಕ್ತದ.
ಛೀ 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 ಛೀ, ಅಲ್ಲಿ ಹೋಗಿ ಉಪ್ಪ ಕೊಡಾತಿಲ್ಲ ಅದಕ್ಕೆ.
ಗಿಟ್ಟ ಹಸರಿ
ನಾ ತುಂಬಿಲ್ಲ. ನಮ್ಮ ಅಕ್ಕ ಕ್ಯಾಮ್ರಾಮ್ಯಾನ್ ಆಗ್ಯಾಳ ನೋಡ್ರಿ, ಫಸ್ಟ್ ಟೈಮ್ ನೋಡ್ರಿ ಕ್ಯಾಮ್ರಾ ಹಿಡಿಯತ್ತಿದ್ರ.
Thanks. ಯಾಕಲ್ಲ ಯಾಕ
ಯಾಕೋ ಇಲ್ಲಿ ನೋಡ್ರಿ, ಎಲ್ಲಿ ನೋಡ್ತಿ ಅಲ್ಲಿ ಕೂದಲೇ ಇರ್ತಾವ್ರಿ.
ಅದು ಬೇಕೇನು ರೀ
ಬೆಕ್ಕಿಂದ ಅಲ್ಲ, ಬೆಕ್ಕಿಂದ ಯಾವ ಥರ ಕರಿ ಇರ್ತಾವ ಉದ್ದಕ್ಕೆ ಕರಿ ಕ್ವಾರಿ ಹಲ್ಕತ್ತೆ ನಿನ್ನಂಗ.
ಗೈಸ್? 3 ದಿನದಿಂದ ನಾನು ನಮ್ಮ ಅವ್ವನ ಜೋಡಿ ಮಾತಾಡಿಲ್ರಿ ಗೈಸ್, ಜಗಳ ಮಾಡ್ಕೊಂಡೇನ್ರಿ ಜಗಳ ಗೈಸ್. ಬೇಕಾದ್ರೆ ನೋಡ್ರಿ, ಬೇಕಾದ್ರೆ ನೀವೇ ನೋಡ್ರಿ, ಅಬ್ಸರ್ವ್ ಮಾಡ್ರಿ ಗೈಸ್ ಹಂಗೆ ನಡೀತಿದಂತ. ಸುಮ್ಮ ಸುಮ್ಮ no by contact, no eye contact, ಓನ್ಲಿ ಸೈಡಿಂದ ಹೋಗಿಂಗ ಬರಿಂಗೆ ನೋಡ್ರಿ ಗೈಸ್.
cut ಮಾಡೇನಿ
ತುಂಬ ಹಚ್ಬೇಕಂದಿಲ್ಲ ಇಲ್ಲ ತುಂಬ್ಕೊಡ.
ತುಂಬಾಕ್ ಒಂದಾತು ಹಿಡ್ಕೊ.
ಚಿಕನ್ ಮಾಡ, ಚಿಕನ್ ಪೀಸ್ ಹಾಕ್ಲೇನಿ.
ತಿಂತಿದ್ದು ಹೋಗ್ಬಿಡ್ತೈತಿ. ಯಪ್ಪ ನೀ ಬಾರ್ಸಲ್, ಮಂದಿ ಮಂದಿ ಬರ್ಲಿ ಎಲ್ಲಾರು ದೂರನ. ನೋಡ್ರಿ ಹೆಂಗೆ ಕೊಡ ಹೆಂಗೆ ತರ್ತಾನ. ಬಂದ ನೋಡು ಪೈಲ್ವಾನ್ ಪೈಲ್ವಾನ್ ಪೈಲ್ವಾನ್, ಬಂದ ನೋಡು ಪೈಲ್ವಾನ್.
ನೋ ಪೈಲ್ವಾನ್.
ಹಂಗಾರಿ ನೀವು ಆರಾಮ್ ಸರಿ ಪದ್ಯ ಸರಿ ಬಿದ್ದಿಯಲ್ಲ ಆಂಟಿಯ ದುಬ್ಬ ನೂತ. ಅಯ್ಯೋ ಪಾಪ ಹಿಂಗರಿ ಹಾಕಿದ್ರೆ ಅವ. ಹೊಡೆ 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 ಹೊಡೆ. ಗೈಸ್ ಈಗ ರೀ ನಾವು ಫೋನಿಗೆ ಕವರ್ ಅಲ್ರಿ ಗ್ಲಾಸ್ ಹೋಗೈತಲ್ರಿ ಅದನ್ನ ಹಾಕಿಸ್ಬೇಕ್ರಿ ಗೈಸ್. ಅದಕ್ಕೆ ರೀ ಗೈಸ್ ಇಲ್ಲಿ ಇದನ್ನ ತಿನ್ನತ್ತಿದ್ವಿ ನೋಡ್ರಿ ನಾವು, ಕುಂಬಳಕಾಯಿ ಬೀಜ.
ಬೀಜ
ಬೇಕಾ ಕುಂಬಳಕಾಯಿ ಬೀಜ?
ಎಲ್ಲ.
ಇದು ಅನ್ನ ಹಾಲು ಅಲ್ಲ ಸಿಗೋದು
Oh my God,
ಬಿಡಲ್ಲ, ಇದು ಅನ್ನ ಹಾಲಲ್ಲ ಮಾರಾಯ. ಬಾ ಕೊಡ್ತೇನೆ ಬಾ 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 ಬಾ.
oh my God, ಹಾಲಾಗ್ತೇನೆ ಬಾ ನೀನು, ಹಾಲಾಗ್ತೇನೆ ಬಾ, ಹೇಳ್ ಬಿಡ.
ನೋಡಿದ್ ಏನೈತಿ ಇದು ತಿಂತೀಯನ? ಅದು ಹಾಲು ಅನ್ಕೊಂಡೈತದ, ಅನ್ನ ಹಾಲ, ಅನ್ನ ಹಾಲು ಅನ್ಕೊಂಬರತೈತಿ ಗೈಸ್. ಇಲ್ಲಿ ನೋಡ್ರಿ ಗೈಸ್.
ಚಿಕನ್ ಚಿಕನ್ ಹಾಕೋದಕ್ಕೆ ತಂದು.
ಏ ನಿನ್ನೆಲ್ಲ ತಿಂದತ್ಲೆ ತುಡು ಮಾಡ್ಕೊಂಡು. ಹಾಂ ರಾತ್ರಿ 11:30 ಆಗೈತಿ. ಅಲ್ದ ಹಿತ್ಲ ಹಿಂದ ಅಲ್ಲಿ ಕಿನಿಕಿ ಐತಿ, ಅಡಿಗೆ ಮನೆ ಕಿನಿಕಿ.
ಬಿಸಿಲು ಬಡ ಆತದ ನಿನ್ನ ಮಕ್ಕ.
ಹೌದಾ? ಚಂದ ಕಾಣತಿಲ್ಲ ಭಾಳ.
ಇಲ್ಲ. ಮೊದ್ಲ ಕರಗದಿ.
ಯಾರು ಕುಂಬಳಕಾಯಿ ಬೀಜ ತೆಗೆದು ಬೀಜ ತಿನ್ನತ್ತೀನಿ ನಾನು.
One more one
One more one more ಅನ್ಬೇಕು.
100 one more.
ಏನ ಇಲ್ಲಿ ವರ್ಷದಳಕಿ ಹಿಂಗೆ ತಿನ್ಬೇಕ್ರಿ ಹಿಂಗೆ. ಹಾಂ
ಏನದ? ಏನಾತ? ಏನು?
ಏನೋ ಕದ್ದು ತಿನ್ನೋದಂತ ಕಾಸು ವಿಡಿಯೋ ಮಾಡ ಮುಗೀತು. ಅದು ಮ್ಯಾಲ ಹತ್ತಿತ್ತಲ್ಲ ಅದು.
ನಾ ಏನು
ಮಾಡ್ತೈತ್ ನೋಡ್ರಿ ಗೈಸ್, ಅದಕ್ಕೆ ಮನಿಯೊಳಗೆ ಕರ್ಕೊಳಕ್ ಇಷ್ಟ ಆಗಲ್ರಿ ಗೈಸ್. ನೋಡ್ದೆ.
ತಿನ್ನ ತಿನ್ನ. ಒಳಗ ಮಸ್ತ್ ಹಾಲ ಅನ್ನ ಹಾಕಿರು ತಿನ್ನಂಗಿಲ್ಲ. ಚಿಕನ್ ಪೀಸ್ ಹಾಕಿರ ಅದ್ರಾಗ?
ಚಿಕನ್ ಅಲ್ಲ ಪೀಸಿಂದ ಹಾಕೈತಾರ, ಅದಕ್ಕೆ ಹಂಗೆ ಹುಡ್ಕ್ಯಾಡ್ತೀನಿ ಅದಕ್ಕೆ.
ಕದ್ದು ಬೆಕ್ಕು ತಿನ್ನಕತ್ತೈತ್ರಿ.
ಹಾಂ ಬರಲ್ಲ ನೋಡಿ ಕರದ. ಯಾರು ನನಗೆ ನೀನು ಜೋಗಿ. ಗೈಸ್
ಐಫೋನ್ ಕವರ್ ಲೇಕಿಂಗೆ ಬಾಯ್. ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಡಿಗ್ಗಿ ಚಿಕ್ಕ ಚಿಕ್ಕ ಡಿಗ್ಗಿ ಚಿಕ್ಕ.
ಗೈಸ್, ನಾ ಇವಾಗ ಪರ್ಸ್ ಗಿಫ್ಟ್ ಕೊಟ್ಟೆ ನೋಡ್ರಿ, ಚಂದ ಐತ್ರಿ?
ಚಂದ ಐತ್ರಿ.
ಇಷ್ಟ ಆತಾ?
ಓಪನ್ ಮಾಡಿ ತೋರ್ಸು.
ಹಾಂ, ನಾನು ಅವಾಗ ಪರ್ಸ್ ಗಿಫ್ಟ್ ಕೊಟ್ಟೇನಿ ರೀ.
ಆಕಿ ಫೋಟೋನ ಇಟ್ಟು ಒಂದ ನೋಡ್ರಿ ಅಲ್ಲಿ.
ನಾ ಇಟ್ಕೊಂಡೇನೆ.
ಹಾಂ, ಮತ್ತು ನೀನೇ ಇಟ್ಟಿಲ್ಲ.
ಹಾಂ, ಏನು ಇಟ್ಕೋಪ ಅಂತ ನೋಡ್ರಿ, ನಾ ಇಟ್ಟನಂತ್ರಿ ಪರ್ಸ್ನ. ನೋಡ್ರಿ ಎಷ್ಟು ಲವ್ ಐತ್ರಿ ನಮ್ಮ ತಮ್ಮ ನನ್ನ ಮೇಲೆ.
ಊಟ
ನೀರ್ ಬೆಳಾಕತ್ತ ನೋಡು, ಹಚ್ಚೋಗ. ಈಕಿ ಹಾಳಗ ಈಕಿ.
ಹೊಡೆದ್ವಿ ಅವ್ವ.
ಹಾಂ, ಸಣ್ಣ ಹಚ್ಚಿ.
ಬಾ ಹೊಡೆದಕ್ಕಿಂತ ನಂಗೆ ಗೊತ್ತಿಲ್ಲ, ನೆನಪ ಇಲ್ಲ ನನಗೆ.
ಹೌದನ್ ನೀವು ಕುತ್ಕೊಂಡಿದ್ದ ಕೊಡಂತ.
ನೋಡ್ರಿ ಗೈಸ್, ಈಗ ಒಳಗೆ ಬರ್ತಾರೆ. ಎಡಗತ್ತ ಹೋಗ್ರು ಪಟ್ನ.
ಅದನ್ನ ಇಡ್ಬೇಕಂತ ಉಳ್ಕಿದ್ದು ತುಂಬಿಸ ರಮ್ಮಿ ಅಂತ.
ವಿಡಿಯೋ ಮಾಡತ್ತಾರ ಅನ್ನೋದು ಗೊತ್ತಾಯ್ತು ನಾಗತ್ತಾರ ರೀ. ಅಲ್ಲೊಂದು ಮೈಕ್ ಅವ್ರು ಮಾತಾಡೋದು ಕೇಳ್ತೈತ್ರಿ ಗೈಸ್. ಇಲ್ಲಾಂದ್ರೆ ಒಬ್ಬ ಅಂತ ಐತಾರೆ.
ಬರತ್ ಸುಮ್ಮನೆ ಸುರಿ
ನಮ್ಮಪ್ಪ ಮದುವೆ ಒಬ್ಬ ಅಂತ ಐತ್ರಿ ಒಬ್ಬ.
ಹತ್ತಕ್ಕೆ
ನಮ್ಮ ಅಜ್ಜ ಮಾತಾಡ ನೋಡ್ರಿ ಹಿಂದೆ. ನಮ್ಮ ಅಜ್ಜ ಅಮ್ಮ
ಊಟ.
ನೀನು ಆಕೆ ನಮ್ಮ ಕರೆಯವ್ರಿ ಇಲ್ಲದಾರ ಅಜ್ಜ. ಓ ಭಯ್ಯ,
ನಾನ್ ಕೊಡಾಕ.
ಈಗ ತುಂಬಿಸೋ ಕಾರ್ಯಕ್ರಮ ನಡೆದೈತಿ ನಮ್ಮ ಮನೆಯೊಳಗ. ನಾನು ಮಸ್ತ ಮಜಾ ಅಂತ.
ಅಣ್ಣ ಎಲ್ಲಿತ್ತು? ಎಲ್ಲಿ ಇಟ್ಟು ಗಂಗಾಳ ಇಟ್ಟಿದ್ರನ
ಅಲ್ಲಿ ನಿಂದ್ರಬೇಕಲ್ಲ ಮತ್ತ.
ಅಣ್ಣ? ಒಂದಿಷ್ಟು ಊಟ ಅಣ್ಣ ಬೆಳಿಗ್ಗೆ ಅದ್ ಮಟ್ಟ ತಿಂದನ, ಇನ್ನೂ ಊಟ ಮಾಡಿಲ್ಲ.
ಛೇ ಪಾಪ.
ನೋಡ್ಕೊಂತ ನಿಂದ್ರುವಂತ.
ಬೆಳಿಗ್ಗೆ ಏನಾಗೈತಿ ಈಕಿಗೂ ನಮ್ಮ ನೀವು ಉಂಡಿಲ್ಲಲ್ಲ ಬೆಳಿಗ್ಗೆ? ತೋರ್ಸ್ ನೋಡು, ಏನ ಅನ್ನತ್ತೆ ತೋರ್ಸು ತೋರ್ಸು.
ಅಣ್ಣ ಉಂಡಿಲ್ಲ ಅಂತ ಒಂದು ಗಂಗಾಳ ಇತ್ತು ನೋಡ ಅಣ್ಣ.
ಆರಾಮಪ್ಪ?
ಡಯಟ್ ಡಯಟ್ ಮಾಡೋದು ಬಿಟ್ಲೆ. ಬರೇ ಏನ.
ಡಯಟ್ ಮಾಡತ್ತಾರ ಯಾರೀಗ?
ಆ ಇವನ ತುಂಬ್ಸೋದ್ ಮುಗಿದ್ಮ್ಯಾಲ ಮಾಡತ್ತೆ ತಡಿ ಒಂದ್ ನಿಮಿಷ. ನಾನು ತಿಂತೇನೆ.
ಏನಾನೆ ಮ್ಯಾಲ
ಹಾಂ, ಸರಿ ಅಣ್ಣ, ಕೆಲಸ ಮಾಡಿ ಬರ್ತೀನಿ. ಕೆಲಸ ಮಾಡಕೊಂತ
ಮದುವೆ ಆದನು. ವಾವ್, ಚಿಕನ್ ಮತ್
ಗೈಸ್. ಈಗ ನಾನು ಮ್ಯಾಲ ಹೋಗಿ ವಾಲ್ ತಿರು ಬರ್ಬೇಕಂತ್ರಿ ಗೈಸ್.
ಮೀನು.
ಬಾ, ಮಾಡಿಸ್ ಬಾ ಊಟ. ಅವ್ರಿ ನಮ್ಮ ಈಗ ಬರತ್ತಾಳ್ರಿ. ಮ್ಯಾಲ ಬಂದು ಪಡ್ಡ ಹೊಡೆದ ಬರ್ತಾಳ್ರಿ ಗೈಸ್. ಆಕಿ ತಳಗ ಹೊಂಟಾಳ್ರಿ, ಹೆಬ್ಬೀರ್ಕ ನೋಡ್ರಿ. ಆಕಿ ಕೆಳಗೆ ಹೋಗಿ ಅಲ್ಲಿ ಮೋಟ್ರ್ ಆನ್ ಮಾಡ್ತಾಳ್ರಿ. ಹೋಗಿ ಪಟ್ಟನ ವಾಲ್ ತಿರುಬೇಕ್ರಿ. ವಾಲ್ ವಾಲ್ ಯಾರೋ ನನಗೆ ನೀನು ಜೋಗಿ. ನಾವು ಮನೆ ಮ್ಯಾಲಿರೋದು ಇದು ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಎರಡು ತಿರ್ಬೋದು. ಯಪ್ಪೋ, ಟೈಟ್ ಐತ್ರಿ. ಈ ಯಪ್ಪೋ, ಬರಾಕತ್ತಿಲ್ರಿ ಗೈಸ್. ಕಷ್ಟ ಪಡ ಚಲೋ ಅದ ರೀ. ಇದು ಇರ್ಬೇಕಲ್ಲ, ಇದು ಫುಲ್ ಟೈಟ್ ಐತ್ರಿ ಗೈಸ್. ಇದಂತೂ ಅಲ್ಲ, ಇದ ರೀ. ತಿನ್ಕಾಕತ್ತೀನಿ ಮತ್ತೆ ಇಲ್ರಿ, ಬೆಳಿಗ್ಗೆ ಹೋಗಿ ಬಂದೀನಿ. You don't worry ರೀ. ಸುಸ್ತಾದ ನೋಡ್ರಿ ಅಷ್ಟು. ಎಲ್ಲಿಂದ ಇಲ್ಲಿ ಬಂದು ವಾಲ್ ತಿರುವಿ. ಏ, ಇಲ್ಲಿ ತಿರುಗಿ ಬರೋಬ್ಬರ ನೋಡ್ತೀವಿ ಮತ್ತೆ ಅದು ಕಡೆ ಬಿಸ್ಕೋಬೇಕು. ತಿರುವೇನಿ ಬರೋಬ್ಬರ ಐತಿ ಗೈಸ್. ಈಗ ನಾನು ಟುಣುಕು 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 ಅಂತ ಹಾಕೇನ್ರಿ. ನೋಡ್ರಿ, ಇಲ್ಲೇ ವರ್ಷ ಇಲ್ಲೇ ಇಟ್ಟಾರ್ರಿ ಎಲ್ಲ. ಆರಾಮೇನ? ಯಾಕ?
ಬರ್ರಿ, ದಾಹ ಆಗಿದ್ರೆ ನೀರ್ ಕುಡೀರಿ.
ಏ ಭಯ್ಯ, ನೀನು ತಪ್ಪು ಮಾಡ್ಬಿಟ್ಟಿ. ಹಾಟ್ಯಾ ಇಲ್ಲ, ಅದ ತಪ್ಪ ಹೊಕ್ಕನಿ. ಏನೇನು ಕಸ್ಬರಿ ಬಾವ. ಏ ಗೈಸ್, ನೋಡ್ರಿ ಗೈಸ್, ಎಷ್ಟು ಟಾರ್ಚರ್ ಕೊಡ್ತಾರಂದ್ರೆ ಗೈಸ್, ಹೇಳಕ್ ಆಗಂಗಿಲ್ರಿ. ಏನಪ್ಪ ಮುಕ್ಕೊಂಡಾಳು. ಆಕೆ ವ್ಲಾಗ್ guys, so cute vibes. ಅಡಿಗೆ ಮನ್ಯಾಗ ಯಾರು ಇಲ್ರಿ ಗೈಸ್. ನಮ್ಮ ಅವ್ವ ಮೋಟ್ರ್ ಆನ್ ಮಾಡಕ್ಕೆ ಹೋಗ್ಯಾಳ. Thank you so much for watching my vlog. Next ವ್ಲಾಗ್ದಾಗ ಮತ್ತೆ ಸಿಗೋಣ. ಅಲ್ಲಿವರೆಗೂ tata, bye bye, love you guys.